Hi hello welcome back to my channel ಹಿಟ್ಲರ್ ಕಲ್ಯಾಣ. ಕೆಳಗಡೆ ಬಿದ್ದು ಉಸಿರಾಡಲು ಕಷ್ಟಪಡ್ತಾ ಇದ್ದ ರಾಮ್ನನ್ನು ನೋಡಿ ಕೈ ಕೊಡಲು ಹೋದ ಅಸಿಸ್ಟೆಂಟ್ಗೆ ಸೌರಭ್ ಒಂದು ನೋಟ ಬೀರಿದ. ಆ ನೋಟಕ್ಕೆ ಅವನು ತನ್ನ ಪ್ರಯತ್ನವನ್ನು ಕೈಬಿಟ್ಟ. ಕೆಳಗಡೆ ಬಿದ್ದವನ ಅಂಗೈ ಮೇಲೆ ಕಾಲನ್ನ ಇಟ್ಟು ತುಳಿಯುತ್ತಾ, ಹೇಳು, ಈಗ ಹೇಳು, ಆ ಮಾತನ್ನು ಆಗಲೇ ಹೇಳ್ತಾ ಇದೆಯಲ್ಲ, ನಾನು ನಿನ್ನ ಮಗಳನ್ನು ಬಲವಂತವಾಗಿ ಮದುವೆಯಾಗಿದ್ದೇನೆ ಅಂತ. ನಾನು ನಿನ್ನ ಮಗಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೇನೆಯೇ? ಅವಳು ನಿನಗೆ ಹೇಳಿದ್ಲೇ? ಮತ್ತೇನು ನಿನ್ನ ಹಿರಿಯ ಮಗಳು ಬೇಕೆಂದು ನಾನು ಕೇಳ್ತಾ ಇದ್ದೀನಾ? ಹಣಕ್ಕಾಗಿ ಹೆಣ್ಣು ಮಕ್ಕಳನ್ನೇ ಮಾರುವ ಬ್ರೋಕರ್ ನೀನು. ನನ್ನ ಮಗನೇ ಲಫೋಟ್, ಮತ್ತೆ ಹೊಸ ನಾಟಕ ಶುರು ಮಾಡಿದೀಯಾ? ಯಾಕೆ ಮತ್ತೆ ಹಣ ಬೇಕಾಯ್ತೇನು? ಹೇಗಿದ್ರೂ ನಾನು ಕೊಟ್ಟ ಹಣವನ್ನು ದೋಚ್ಕೊಂಡು ನಿನ್ನ ಮಗಳು ಯಾರೊಂದಿಗೋ ಓಡ್ ಹೋಗಿದ್ದಾಳೆ ಅಂತ ಹೇಳಿದ್ಯಲ್ಲ, ಅವನು ಅವಳನ್ನು ಚೆನ್ನಾಗಿ ಬಳಸ್ಕೊಂಡು ಬಿಸಾಕಿದ್ನಾ? ಹಣಕ್ಕಾಗಿ ಅವಳನ್ನು ಮತ್ತೆ ನನ್ನ ಬಳಿ ಕಳುಹಿಸಲು ಈ ಹೊಸ ನಾಟಕ ಶುರು ಮಾಡಿದೀಯಾ ನೀಚ ನನ್ನ ಮಗನೇ? ಅಲ್ಲದೆ ಒಬ್ಬನು ಬಳಸಿ ಬಿಸಾಡಿದ್ದನ್ನು ನಾನು ಯಾಕೆ ಇಟ್ಕೊಳ್ಳಿ? ನಾಲಾಯಕ್, ನಿನಗೆ ಅಷ್ಟೊಂದು ಹಣ ಬೇಕಿದ್ರೆ ನಿನ್ನಿಂದ ಈ ಕೆಲಸ ಮಾಡಿಸ್ತಾ ಇದ್ದಾನಲ್ಲ ಆ ಕ್ರಾಸ್ ಬೀಡ್ ನನ್ನ ಮಗ, ಅವನ ಬಳಿ ನಿನ್ನ ಮಗಳನ್ನು ಕಳುಹಿಸು, ಅವನು ಇಟ್ಕೊಳ್ತಾನೆ, ನಿನಗೆ ಮತ್ತು ನಿನ್ನ ಮಗಳಿಗೆ ಇಬ್ಬರಿಗೂ ಸೇರಿಸಿ ತೀರಿಸ್ತಾನೆ ಎಂದು ಕಾಲಿನ ಕೆಳಗಡೆ ಇದ್ದ ರಾಮ್ನ ಕೈಯನ್ನು ಹಿಚ್ಕುತ್ತಾ ತುಳಿಯುತ್ತಾ ಅವನ ಕಿವಿಯಲ್ಲಿದ್ದ ಬ್ಲೂಟೂತ್ನ ನೋಡಿ ದುಷ್ಟ ನಗೆಯನ್ನು ನಗುತ್ತಾ, ಅವನಿಗೆ ತುಂಬ ಕೊಬ್ಬು ಜಾಸ್ತಿಯಾಗಿದೆ, ನಿನ್ನ ಮಗಳನ್ನು ಒಂದು ರಾತ್ರಿಗೆ ಕಳುಹಿಸಿದರೆ ಸಾಕು, ಆ ಕೊಬ್ಬನ್ನು ಕರಗಿಸ್ಕೊಳ್ತಾನೆ, ಆಮೇಲೆ ಅವನಿಗೆ ಆ ಅವಕಾಶನೂ ಕೂಡ ಇರೋದಿಲ್ಲ ಬಿಡು. ಏನನ್ನ ನೋಡಿ ಅವನು ಅಷ್ಟೊಂದು ಹಾರಾಡ್ತಾ ಇದ್ದಾನೆ, ಏನನ್ನ ನೋಡಿ ಎಂದು ಪ್ರತಿಯೊಂದು ಪದವನ್ನು ಒತ್ತಿ ಒತ್ತಿ ಹೇಳಿ ಅದನ್ನು ಇಲ್ಲದಂತೆ ಮಾಡ್ತೀನಿ ಎಂದು ಕಾಲ್ನಲ್ಲಿದ್ದ ಸುಮನ್ಗೆ ಕೇಳಿಸುವಂತೆ ಹೇಳಿದ ಸೌರಭ್. ಸೌರಭ್ ನೀಡ್ತಾ ಇದ್ದ ಎಚ್ಚರಿಕೆ ತನಗೆ ಎಂದು ಸುಮನ್ಗೆ ತಿಳಿಯುತ್ತಿತ್ತು. ಅವನು ಕೋಪದಿಂದ ಮುಷ್ಟಿಯನ್ನು ಬಿಗಿದು ಹಲ್ ಕಡಿಯುತ್ತಾ, ನಿನ್ನ ಅಂತ್ಯವನ್ನು ನಾನು ನೋಡ್ತೇನೆ ಎಂದು ಮನಸ್ಸಿನಲ್ಲೇ ಅಂದ್ಕೊಂಡ. ಅಲ್ಲಿವರೆಗೂ ಸೌರಭ್ ಕೊಟ್ಟಿದ್ದ ಪೇಪರ್ಗಳನ್ನು ನೋಡಿದ ಸಿ ಐ ಅವುಗಳನ್ನು ಪಕ್ಕಕ್ಕೆ ಇಟ್ಟು ಸೌರಭ್ನನ್ನು ಸ್ವಲ್ಪ ಸುಮ್ಮನೆ ಇರುವಂತೆ ಹೇಳಿ ರಾಮ್ನನ್ನು ಮೇಲಕ್ಕೆ ಎಬ್ಬಿಸಿ ಒಂದು ಬಾರಿಸಿದರು ಸಿ ಐ. ಮದುವೆಯ ಒಪ್ಪಂದ ಪತ್ರಗಳನ್ನು ತೋರಿಸುತ್ತಾ, ಇದರಲ್ಲಿ ಇಷ್ಟು ಸ್ಪಷ್ಟವಾಗಿ ನೀನೇ ಸ್ವಇಚ್ಛೆಯಿಂದ ನಿನ್ನ ಇಷ್ಟದ ಪ್ರಕಾರನೇ ನೀನು ನಿನ್ನ ಮಗಳಿಗೆ ಕಾಂಟ್ರಾಕ್ಟ್ ಮದುವೆ ಮಾಡಿಸ್ತಾ ಇರೋದಾಗಿ ಮತ್ತು ನೀನು ಅವನಿಂದ ಹಣ ಪಡೆದಿರೋದಾಗಿಯೂ ಸ್ಪಷ್ಟವಾಗಿ ಬರೆದಿರುವಾಗ ನಿನಗೆ ಇಷ್ಟವಿಲ್ಲದೆ ಮದುವೆ ಮಾಡಿದ್ದೇನೆಂದು ಹೇಗೆ ಹೇಳಿದೆ?
ಎಂದು ಸಿ ಐ ಕೇಳಿದರು. ಆ ಒಪ್ಪಂದ ಪತ್ರಗಳನ್ನು ನೋಡಿದ ತಕ್ಷಣ ರಾಮ್ಗೆ ದೊಡ್ಡ ಆಘಾತ ಆಯಿತು. ಯಾಕೆಂದರೆ ಆ ಪೇಪರ್ಗಳು ಸೌರಭ್ನ ಬಳಿ ಇಲ್ಲ ಎಂದು ತಿಳ್ಕೊಂಡಿದ್ದ. ಅವನು ಇಷ್ಟು ಧೈರ್ಯವಾಗಿ ಈ ಹೆಜ್ಜೆ ಇಟ್ಟಿದ್ದ. ಹಾಗೆ ಯಾಕೆ ಅಂದ್ಕೊಂಡಿದ್ದ ಅಂತೀರಾ? ನೀವು ಒಂದು ದಿನ ಹಿಂದಕ್ಕೆ ಹೋಗಬೇಕು, ಯಾಕಂದರೆ ಅವರು ಒಂದು ದಿನ ಮುಂದೆ ಇದ್ದಾರೆ ಅಂತ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ ಅಲ್ವಾ? ಹಿಂದಿನ ದಿನ ಏನಾಯಿತು ಅಂದರೆ, ಸೌರಭ್ ಪಬ್ನಲ್ಲಿದ್ದಾಗ ಅವನು ಕುಡಿತಾ ಇದ್ದ. ಪಾನೀಯದಲ್ಲಿ ಹಿಂದಿನ ಟೇಬಲ್ನಲ್ಲಿದ್ದ ಸುಮನ್ ಡ್ರಗ್ಸ್ನ ಬೆರೆಸಿದ್ದ. ಹೀಗೆ ಹಿಂದಿನ ದಿನ ಅಮಲ್ನಲ್ಲಿದ್ದ ಸೌರಭ್ ಮನೆಗೆ ಬಂದು ಮತ್ತಿನಲ್ಲಿ ಮಲಗಿದ ನಂತರ ಕಳ್ಳನಂತೆ ಮನೆಯೊಳಗಡೆ ನುಗ್ಗಿ ಅಗ್ರಿಮೆಂಟ್ ಪೇಪರ್ಗಳನ್ನು ಕದ್ದಿದ್ದನು ಸುಮನ್. ಅಲ್ಲಿಂದ ನೇರವಾಗಿ ರಾಮ್ನ ಬಳಿ ಹೋಗಿ ಆ ಪೇಪರ್ಗಳನ್ನು ತೋರಿಸಿ ಸೌರಭ್ ಈಗ ಏನು ಮಾಡಲು ಸಾಧ್ಯ ಇಲ್ಲ ಎಂಬ ಧೈರ್ಯವನ್ನು ರಾಮ್ಗೆ ತುಂಬಿ ರಾತ್ರೋರಾತ್ರಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಹಾಕಿಸಿ ರಾಮ್ನಿಂದ ಹೇಳಿಕೆ ಕೊಡಿಸಿದ್ದ ಸುಮನ್. ಹೀಗೆ ಆ ಒಪ್ಪಂದ ಪತ್ರಗಳು ಸೌರಭ್ನ ಬಳಿ ಇಲ್ಲ ಅಂತ ಭಾವಿಸಿ ಮೆರೀತಾ ಇದ್ದ ರಾಮ್ಗೆ ಈಗ ತಲೆ ತಿರುಗಿದಂತೆ ಆಗಿತ್ತು. ಆದರೆ ಸೌರಭ್ ಆ ಪೇಪರ್ಗಳನ್ನು ಈಗ ಮತ್ತೆ ತೋರಿಸಿದ್ರಿಂದ ಇತ್ತ ರಾಮ್ಗೆ ಮಾತ್ರ ಅಲ್ಲ, ಅದನ್ನು ಕೇಳ್ತಾ ಇದ್ದ ಸುಮನಿಗೂ ಕೂಡ ಹಗಲಿನ ಗನಸಿನಲ್ಲಿ ನಕ್ಷತ್ರಗಳು ಕಂಡಂತಾಯಿತು. ಅಸಲಿಗೆ ಪೇಪರ್ಗಳು ಹೇಗೆ ಸಿಕ್ಕವು ಅಂತೀರಾ? ಸೌರಭ್ ಎಲ್ಲಂದರಲ್ಲಿ ಬಿಟ್ಟು ಹೋಗಲು ಅಷ್ಟೇನು ಹುಚ್ಚನಲ್ಲ, ಪೆದ್ದನಲ್ಲ. ಹಾಗಾಗಿ ಯಾರಿಗೂ ಅನುಮಾನ ಬಾರದಂತೆ ಜಾಗರೂಕತೆಯಿಂದ ರಹಸ್ಯ ಸ್ಥಳದಲ್ಲಿ ಆ ಪತ್ರಗಳನ್ನು ಇಟ್ಟಿದ್ದ. ಹೇಳು, ಇದೆಲ್ಲವನ್ನ ಯಾಕೆ ಮಾಡಿದೆ, ಯಾರು ಹೇಳಿದ್ರಿಂದ ಮಾಡಿದೆ ಎಂದ ಸಿ ಐ ಅವರ ಮಾತಿಗೆ ಆಘಾತದಲ್ಲಿದ್ದ ಇಬ್ಬರು ಪ್ರಜ್ಞೆಗೆ ಬಂದು ಬೆದರಿದ್ರು. ಸೌರಭ್ ಏನು ಮಾತಾಡ್ತಾನೋ ಎಂದು ತಿಳಿದಿದ್ದ ರಾಮ್ ಭಯದಿಂದ ಹೇಳಲು ಮುಂದಾಗುವಷ್ಟರಲ್ಲಿ ಇನ್ನೊಂದು ಬದಿಯ ಫೋನ್ನಲ್ಲಿ ಸುಮನ್ ಬೆದರಿಸಿದಾಗ ಅವನಿಗೆ ಬಾಯಿ ತೆರೆಯಲು ಸಾಧ್ಯ ಆಗಲಿಲ್ಲ. ಸೌರಭ್ ಅವರೇ, ನೀವು ಬಲವಂತದ ಮದುವೆ ಮಾಡಿಕೊಂಡಿಲ್ಲ ಎಂದು ನಮಗೆ ಸ್ಪಷ್ಟಪಡಿಸಲು ಈ ಸಾಕ್ಷಿಗಳು ಸಾಕು. ಆದರೆ ಅವನು ನಿಮ್ಮ ಮೇಲೆ ಮಾಡಿದ ಮತ್ತೊಂದು ಆರೋಪಕ್ಕೆ ನಿಮ್ಮ ಪತ್ನಿಯೇ ಬಂದು ಇಲ್ಲಿ ಸತ್ಯವನ್ನು ಹೇಳಬೇಕಾಗುತ್ತದೆ ಅಂದರು ಸಿ ಐ. ಅಲ್ಲಿವರೆಗೂ ಏನು ಹೇಳಿ ತಪ್ಪಿಸ್ಕೊಳ್ಬೇಕೆಂದು ಯೋಚಿಸ್ತಾ ಇದ್ದ ರಾಮ್ ಮತ್ತು ಸುಮನ್ಗೆ ಸಿ ಐ ತನಗೆ ತಿಳಿದಂತೆಯೇ ಹೇಳಿದ ಮಾತು ಅವರ ಮೆದುಳಿನಲ್ಲಿ ಹೊಸ ಉಪಾಯವನ್ನು ಸೃಷ್ಟಿಸಿತು. ರಾಮ್, ಹೇಳು, ಇದೆಲ್ಲ ಯಾಕೆ ಮಾಡಿದೆ, ಯಾರು ಹೀಗೆ ಮಾಡಲು ನಿಂಗೆ ಹೇಳಿದರು ಎಂದು ಸಿ ಐ ಮತ್ತೊಮ್ಮೆ ಕೇಳಿದರು. ತಕ್ಷಣ ರಾಮ್ ಏನು ಹೇಳಬೇಕೆಂದು ಸುಮನ್ ಸೂಚನೆ ಹೇಗೆ ನೀಡಿದ್ನೋ ಅದರಂತೆಯೇ ಬಾಯಿ ತೆರೆದ ರಾಮ್, ಸರ್, ನಾನು ಮಾಡಿದ್ದು ತಪ್ಪು, ನನ್ನನ್ನು ಕ್ಷಮಿಸಿ. ಆದರೆ ನಾನು ಹಾಗೆ ಮಾಡಲು ಕಾರಣ ನನ್ನ ಮಗಳು. ಈತನು ನನ್ನ ಮಗಳನ್ನು ಮದುವೆ ಹೆಸರಿನಲ್ಲಿ ಮನೆಯಲ್ಲಿ ಬಂಧಿಸಿ ಅವಳಿಗೆ ಚಿತ್ರಹಿಂಸೆ ನೀಡ್ತಾ ಇದ್ದಾನೆ. ನನ್ನ ಮಗಳನ್ನು ಉಳಿಸಿಕೊಳ್ಳಲು ನನಗೆ ಬೇರೆ ದಾರಿ ಕಾಣಿಸಲಿಲ್ಲ. ಯಾಕೆ ಅಂದರೆ ಅವನು ಪ್ರಭಾವಿ ವ್ಯಕ್ತಿ, ಅವನ ಮೇಲೆ ಕೇಸ್ ಹಾಕಿದರೂ ನಮ್ಮಂತಹ ಸಾಮಾನ್ಯರು ಗೆಲ್ಲಲು ಸಾಧ್ಯ ಇಲ್ಲ. ಅದಕ್ಕಾಗಿಯೇ ನನ್ನ ಮಗಳನ್ನು ಇವನಿಂದ ಕಾಪಾಡಿಕೊಳ್ಳಲು ಹೀಗೆ ಮಾಡಬೇಕಾಯಿತು ಎಂದು ಕಣ್ಣೀರನ್ನ ಸುರಿಸ್ತಾ ಸಿ ಐಗೆ ಕೈ ಮುಗಿದು ಬೇಡ್ಕೊಂಡ ರಾಮ್. ರಾಮ್ನ ಮೊಸಳೆ ಕಣ್ಣೀರು ಸಿ ಐ ಮತ್ತು ಅಕ್ಷತಾಳನ್ನು ಯಾಮಾರಿಸಬಹುದೇನೋ, ಆದರೆ ಸೌರಭ್ನನ್ನು ಅಲ್ಲ. ಮತ್ತೊಮ್ಮೆ ಅವನ ಕತ್ತು ಸೌರಭ್ನ ಮುಷ್ಟಿಯೊಳಗಡೆ ಸಿಕ್ಕೋಯ್ತು. ನಡೀತಾ ಇರೋದನ್ನೆಲ್ಲ ಕೇಳಿದ ಅಕ್ಷತಾ ಸೌರಭ್ನ ಕೈಯಲ್ಲಿ ತನ್ನ ತಂದೆಯ ಉಸಿರು ಎಲ್ಲಿ ನಿಲ್ತಾ ಇರೋದನ್ನು ನೋಡಿ ಅವರಿಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಅಲ್ಲಿವರೆಗೂ ಅಳ್ತಾ ಇದ್ದವಳು ಕಣ್ಣೀರು ಒರೆಸ್ಕೊಂಡು ಅಡುಗೆ ಮನೆಯಿಂದ ಹೊರಗಡೆ ಬಂದು ರಾಮ್ನ ಕತ್ತು ಇಸುಕ್ತಾ ಇದ್ದ ಸೌರಭ್ನ ಕೈಯನ್ನು ಬಿಡಿಸಿದ್ಲು. ರಾಮ್ ಕೆಮ್ಮುತ್ತಲೇ ಅಕ್ಷತಾ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದಂತೆಯೇ ಅವಳು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಮಾಧ್ಯಮದವರ ಮುಂದೆ ಹೋದ್ಲು. ಈಗ ಮಾಧ್ಯಮದ ಮುಂದೆ ಹೋದ ಅಕ್ಷತಾ ಏನಂತ ಹೇಳಿಕೆ ಕೊಡಬಹುದು? ಇದರಿಂದ ಸೌರಭ್ಗೆ ತೊಂದರೆ ಆಗುತ್ತಾ ಅಥವಾ ಅವಳು ಅವಳ ತಂದೆ ವಿರುದ್ಧವಾಗಿ ಹೇಳ್ತಾಳಾ ಅಂತ ಮುಂದಿನ ಎಪಿಸೋಡ್ ತನಕ ಕಾದು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.